ನೀಲಮಣಿಯನ್ನು ಯಾರು ಧರಿಸಬಹುದು?
ಈ ನೀಲಂ ಅಂದರೆ ಎಲ್ಲರೂ ಎದುರ್ಕೊಳ್ಳೋದು. ಯಾಕಂದರೆ ಶನಿ ಭಗವಾನ್ ಬಂದು ನ್ಯಾಯಾಧಿಕಾರಿ, ತಪ್ಪು ಮಾಡಿದ್ರೆ ಎಲ್ಲರಿಗೂ ಶಿಕ್ಷೆ ಕೊಡ್ತಾರೆ. ಆದ್ರಿಂದ ಎಲ್ಲರಿಗೂ ಹೆದರಿಕೆ. ನೀಲಂ ಮೋಸ ಮಾಡತ್ತಂತ ಇಲ್ಲ, ಮೋಸಗಾರರಿಗೆ ನೀಲಂ ಮೋಸ ಮಾಡತ್ತೆ. ತಪ್ಪು ಮಾಡೋರು ನೀಲಂ ನೋಡೋಕ್ಕೆ ಹೆದರ್ಕೋಬೇಕು. ಏನಂದ್ರೆ ನೀಲಂ ಅಂತ ಮೋಸ ಏನೋ ಮಾಡಲ್ಲ. ಸೂಟ್ ಆಗಿದ್ರೆ ಸೂಟ್ ಆಗುತ್ತೆ. ಈಗ ಕುಂಭರಾಶಿ ಮಕರ ರಾಶಿ ಇರೋರಿಗೆಲ್ಲ ನೀಲಂ ಸೂಟ್ ಆಗುತ್ತೆ. ಅವ್ರಿಗೆ ಸೂಟ್ ಆಗಲ್ಲ ಅಂದರೆ ಬೇರೆ ಯಾವ್ದು ಕಲ್ಲು ಸೂಟ್ ಆಗಲ್ಲ, ಅವ್ರು ಹಾಕ್ಲೇಬೇಕು. ಈಗ ನಾನು ಕುಂಭರಾಶಿ ಇರೋರಿಗೆ ಕುಂಭಲಗ್ನ ಇರೋರಿಗೆ ಇದು ಮಾಣಿಕ ಕೊಡೋಕ್ಕೆ ಆಗಲ್ಲ. ಓಕೆ, ಅವ್ರಿಗೆ ನಾವು ನೀಲಮೇ ಕೊಡಬೇಕು, ಅವ್ರಿಗೆ ಸೂಟ್ ಆಗತ್ತೆ. ಹೌದ್ರೇನೋ ಏನೋ ಸ್ವಲ್ಪ ಅವರು ಬಿಹೇವಿಯರ್ಗಳೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಾಗತ್ತೆ, ನ್ಯಾಯವಾಗಿ ಇರಬೇಕಾಗತ್ತೆ. ಅದಕ್ಕೆ ನಾವು ನೀಲಂ ರೆಕಮೆಂಡ್ ಮಾಡೋಕ್ಕೆ ಮುಂದೆ ಒಂದ್ಸಲ ಜಾತಕ ಚೆಕ್ ಮಾಡಿಬಿಟ್ಟು ರೆಕಮೆಂಡ್ ಮಾಡೋದು. ಈಗ ನೀಲಂ ಬಗ್ಗೆ ನೋಡ್ಬೇಕಂದ್ರೆ ನೀಲಂ ಬಂದು ಒಂದು ಆಫ್ರಿಕಾದಲ್ಲಿ ಒಂದು 4-5 ದೇಶದಿಂದ ಬರುತ್ತೆ. ನಮ್ಮ ಹತ್ರ ಇರೋ ಶ್ರೀಲಂಕಾದಿಂದನೂ ಬರುತ್ತೆ. ಶ್ರೀಲಂಕಾ ಕಲ್ಲುಗಳು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಕಲರ್ ಚೆನ್ನಾಗಿರುತ್ತೆ, ಕ್ಲಾರಿಟಿ ಚೆನ್ನಾಗಿರುತ್ತೆ. ಅಲ್ಲಿ ಹೀಟಿಂಗ್ ಮಾಡೋದು ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ಆಫ್ರಿಕಾ ಅಂತ ಬರೋ, ಆಫ್ರಿಕಾದಲ್ಲಿ ಒಂದು 3-4 ದೇಶದಿಂದ ಬರೋ ನೀಲಮ್ಗಳು ಏನಾಗುತ್ತೆ, ಥಾಯ್ಲೆಂಡ್ ಹೋಗ್ಬಿಟ್ಟು ಅಲ್ಲಿ ಸುಡ್ತೀವಿ ಕಲ್ಲನ್ನ. ಅದು ಫ್ಯಾಕ್ಟ್ರಿಲಿ ಸುಡ್ತಾರೆ ಅವರು. ಸುಟ್ಬಿಟ್ಟು ಕಲರೆಲ್ಲ ಹಾಕ್ಸೋದು, ಮತ್ತು ಹೀಟ್ ಮಾಡುವಾಗ ಬೆಂಕಿ ಹಾಕ್ಸ್ಬಿಟ್ಟು ಅದರಲ್ಲಿ ಸಿಲಿಕಾನ್ ಅಂತ ಒಂದು ಬರುತ್ತೆ, ನಮ್ಮ ಮಿರರ್ ಇದೆ ಅಲ್ವಾ ಗ್ಲಾಸು, ಅದರಲ್ಲಿ ಬರೋ ಕೆಮಿಕಲ್ಲು, ಅದನ್ನು ತಗೊಂಡು ಆ ರಸಾಯನನೆಲ್ಲ ಮಿಕ್ಸ್ ಮಾಡುವಾಗ ಕಲರು ಸ್ವಲ್ಪ ಡಾರ್ಕ್ ಬ್ರೌನ್ ಆಗಿ, ಇದು ನೀಲಮಾಗಿ ಬರೋದು, ಬ್ಲೂ ಆಗಿ ಬರೋದು, ಇದೆಲ್ಲ ಆಗುತ್ತೆ. ಬಟ್ ಅದು ನಮ್ಮದು ಕುಂಡ್ಲಿಗೆ ಅಸ್ಟ್ರಾಲಜಿಕಲ್ ಪರ್ಪಸ್ಗೆ ಯೂಸ್ ಆಗತ್ತಂತ ಯೂಸ್ ಆಗಲ್ಲ. ಅದಕ್ಕೆ ನಾವು ಅನ್ಹೀಟೆಡ್ ಅನ್ಟ್ರೀಟೆಡ್ ಸ್ಟೋನ್ ಎಲ್ಲ ತಗೊಳ್ಳೋಕ್ಕೆ ತುಂಬ ರೆಕಮೆಂಡ್ ಮಾಡೋದು. ನಮ್ಮ ಶೋರೂಮ್ಗೆ ಬರೋವರೆಗೆ ನಾವು ನೀಲಂ ಕೇಳಿದ್ರೆ first date of birth time birth ನೋಡ್ಬಿಟ್ಟೆ ನೀಲಂ ಕೊಡೋದು, ಇಲ್ಲ ಟಚ್ ಮಾಡೋಕ್ಕೂ ಬಿಡಲ್ಲ ನಾವು. ಅಂತ ವೆರಿ ವೆರಿ ಪವರ್ಫುಲ್ ಸ್ಟೋನ್ ಅಂತ ಹೇಳೋದು ನೀಲಂ. ಸೊ ಈ ನೀಲಂನ ಒಂದು ಹೆಂಗೆ ಉಪಯೋಗ ಬೇಕಂತ ಮೇನ್ ಪರ್ಪಸ್ ಏನಂದರೆ, ಮಾಡಬೇಕು ಏನು ಮಾಡಬೇಕು ಅಂತಿರೋ ಪರ್ಪಸ್ ಏನಂದರೆ, ತಾವು ಚಾರಿಟಿ, ದಾನ ಧರ್ಮ ಮಾಡಬೇಕು ಆ ಕೈಯಿಂದ. ಇಲ್ಲಂದ್ರೆ ನೀಲಂಗೆ ಪವರ್ ಬರಲ್ಲ. ಎಂತ ಮಾಡಿದ್ರು ನೀಲಂಗೆ ಪವರ್ ಬರಲ್ಲ. ಸೊ ನೀಲಂ ಹಾಕೊಂಡ್ರೆ ದಾನ ಧರ್ಮ ಮಾಡಬೇಕು. ನೀಲಂ ಹಾಕಿದ್ರೆ ನಿಯತಿಯಾಗಿರಬೇಕು. ರೀಸೆಂಟ್ಲಿ ನಮ್ಮ ಒಂದು ಕಸ್ಟಮರ್ ಮಗಳ ಹೆಸರು ನಿಯತಿ ಅಂತ ಇರುವಾಗ ತುಂಬ ಖುಷಿ ಪಟ್ಟಿದ್ದೀವಿ. ನೋಡಿ, ಎಂಥ ನಿಯತಿಯಾಗಿದ್ರೆ ನಿಯತಿ ಅಂತಲೇ ಹೆಸರಿಡ್ತಾರೆ ಅಂತ. ಓಕೆ, ಸೊ ನಿಯತಿಯಾಗಿರ್ಬೇಕು ನಾವು. ಸೊ ಅಂಥ ಒಂದು ಬಿಹೇವಿಯರ್ನ ನಾವು ಪ್ರಾಕ್ಟೀಸ್ ಮಾಡುವಾಗ ನೀಲಂ ತೊಂದರೆ ಕೊಡಲ್ಲ. ನೀಲಂ ತುಂಬ ಪವರ್ಫುಲ್ ಸ್ಟೋನು, ಫಾಸ್ಟಾಗಿ ಎಫೆಕ್ಟ್ ಬರೋ ಸ್ಟೋನು ನೀಲಮೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಎಷ್ಟು ಬೇಗ ಬರುತ್ತೋ ಅಂದರೆ ಯಾವುದು ಕಲ್ಲು ಅಷ್ಟು ಬೇಗ ಎಫೆಕ್ಟ್ ಕೊಡಲ್ಲ. ನೀಲಂ ತುಂಬ ಪವರ್ಫುಲ್, ತುಂಬ ಎಫೆಕ್ಟಿವ್ ಸ್ಟೋನ್. ನೀಲಂ ಹಾಕಿದರೆ ಮೋಸ ಮಾಡೋಂಗಿಲ್ಲ, ಸುಳ್ಳು ಹೇಳಂಗಿಲ್ಲ. ಇದೆಲ್ಲ ಸ್ವಲ್ಪ ನಿಯತಿಗಳು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟಷ್ಟು ನಾವು ಶನಿ ಥರ, ಶನಿ ಭಗವಾನ್ ತುಂಬ ಆನೆಸ್ಟು, ತುಂಬ hard working, is god of hard working ಅಂತೀವಿ. ತುಂಬ ಒಂದು ಡಿಸಿಪ್ಲಿನ್ ಕೊಡೋರು ಶನಿ ಭಗವಾನ್. ಒಂದು ಡಿಸಿಪ್ಲಿನಿಂದ ಒಂದು ಲೈಫು ನಾವು ಇರುವಾಗ ಅವು ನಮಗೆ ತೊಂದರೆನೇ ಕೊಡಲ್ಲ. ನೀಲಂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ರುದ್ರಾಕ್ಷಿನ ಕನ್ಸಲ್ಟ್ ಮಾಡಿ ರೈಟಾಗಿರೋ ನೀಲಮನ್ನು ಚೂಸ್ ಮಾಡಿಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತೀವಿ. ಹಾಕ್ಕೊಳ್ಳಿ, ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟು, ಬ್ಲೆಸ್ಸಿಂಗ್ಸು ಸಿಗುತ್ತೆ.